ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನ ನಿಧೇ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೇ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಾಖ್ಯಗುರುಂ ಭಜೆ. ಸಿದ್ಧಸಾಧನವಿದು ಬಿಂಬ ಕಾಂಬೋದಕ್ಕೆ ಪದ್ಮವಲ್ಲಭ ನಮ್ಮ ವಿಜಯ ವಿಠ್ಠಲ ವಲಿಭ. ಪದ್ಮವಲ್ಲಭ ನಮ್ಮ ವಿಜಯ ವಿಠ್ಠಲ ವಲಿಭ. ಹರೇ ನಮಃ. 18ನೆಯ ಭಾಗ ಶ್ರೀ ಲಕ್ಷ್ಮೀ ಹೃದಯ ಇದ್ದು. ಇಲ್ಲಿವರೆಗೂ 17 ಭಾಗಗಳು ಅತ್ಯಂತ ಯಶಸ್ವಿಯಿಂದ ಮಹಾಲಕ್ಷ್ಮಿ ನಮ್ಮೆಲ್ಲರ ಆರ್ತತೆಯ ಅಳಲನ್ನು, ಆಕೆಯ ಸ್ತೋತ್ರವನ್ನು ಸ್ವೀಕರಿಸಿದ್ದಾಳೆ ಅಂತ ನಾನು ನಂಬ್ತೀನಿ, ಭಾವಿಸ್ತೀನಿ. ಇವತ್ತು 18ನೇದು. 18 ಅಂದರೆ ವಿಶೇಷವಾಗಿರ್ತಕ್ಕಂಥದ್ದು ಮಹಾಭಾರತದ 18 ಪರ್ವಗಳು, ಭಗವದ್ಗೀತೆಯ 18 ಯೋಗಗಳು, 18 ವಿಶ್ವಂಬರ ಮೂರ್ತಿಯ ಆ ಕಡೆ 8 ಈ ಕಡೆ 8 ಮಾನವ ರೂಪದ ಶಿರಗಳು, ಒಂದು ವಿನಾಯಕನ ಚಿಂತನೆ, 8 1 9 ವಿಶೇಷ ಭಕ್ತಿಯ ಪ್ರತೀಕ. ಈ ರೀತಿ 18ರ ಮಹಿಮೆ ಬಹಳ ಅತ್ಯಂತ ಅಪಾರವಾದ. ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ ಅಂತ ಹೇಳ್ಬಿಟ್ಟು ವೇದವ್ಯಾಸದೇವರು 18 ಪುರಾಣಗಳನ್ನು ರಚಿಸಿ ನಮ್ಮ ನವವಿಧ ಭಕ್ತಿಗೆ ಪ್ರೇರಕರಾಗಿ, ನವವಿಧ ದ್ವೇಷಕ್ಕೆ ತೆಗಿಲಕ್ಕೆ ಕಾರಕರಾಗಿ ನಿಂತಿದ್ದಾರಂತ ಅನುಸಂಧಾನ ಮಾಡ್ತಾ ಲಕ್ಷ್ಮೀ ಹೃದಯದ ನಿನ್ನೆ ಅರ್ಧ ಆಗಿತ್ತು. ಅದು ಶ್ವೇತದೀಪದ ಲಕ್ಷ್ಮೀ ಶ್ರೀ ಜಗನ್ಮಾತಿನಿಯನ್ನು ಮುಂದೆ ಸ್ವೀಕರಿಸಿ ನಾಥನೊಡಗೂಡಿ ಬಾರಿ ಪ್ರಸನ್ನ ಮುಖ ಕಮಲೆ ಎಂಬ ಚಿಂತನೆಯನ್ನು ತಗೊಂಡಿದ್ವಿ. ಇವತ್ತು ಅದ್ರ ಮುಂದಿನ ಭಾಗ ವಿಸ್ತಾರ ಮಾಡೋಕ್ಕಿಂತ ಮುಂಚೆ ಈ ಒಂದು ಚಿಂತನೆಗೆ ನಿಮ್ಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಬೇಕು ಅಂತ ಅಪೇಕ್ಷೆ. ಅದರಂತೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಶೇರ್ ಮಾಡಿ, ನಿಮ್ಮೆಲ್ಲ ವಾಟ್ಸಪ್ ಗ್ರೂಪ್ಗಳು ಶೇರ್ ಮಾಡೋದ್ರಿಂದ ಇದರ ಜ್ಞಾನ, ಈ ಚಿಂತನೆ ಇನ್ನೂ ಹೆಚ್ಚು ಜನರಿಗೆ ಮುಟ್ಟಲಿ ಅಂತ ನನ್ನ ಚಿಂತನೆ. ಜಾತರೂಪ ಸುತೇಜ ರೂಪಳೆ ಮಾತರೀಶ್ವರ ಮುಖಾರ್ಚನಾಂಗಿರಿ ಜಾತರೂಪ ರಂಡದ ಅಂತ ಜಾತರೂಪೋದರಾಂಡ ಸಂಘಕ್ಕೆ ಮಾತೆ ಪ್ರಖ್ಯಾತೆ ಅಂತ ಹೇಳಿದ. ಜಾತರೂಪ ಸುತೇಜ ರೂಪಳೆ ಅಂತ. ಜಾತರೂಪ, ಜಾತ ಅಂದರೆ ಬ್ರಹ್ಮ, ಬ್ರಹ್ಮದೇವರಿಂದ ನಿರ್ಮಿತವಾಗ್ತಕ್ಕಂತಹ ಒಳ್ಳೆಯ ತೇಜಸ್ಸು, ಬ್ರಹ್ಮಜ್ಞಾನದಿಂದ ಕೂಡಿದಂಥ ಒಳ್ಳೆಯ ತೇಜಸ್ಸನ್ನು ಸ್ತೋತ್ರ ಮಾಡುವಂಥ ಮಹನೀಯರು ಕೊಡ್ತಾರೆ. ಇದು ವಿಶೇಷವಾಗಿರ್ತಕ್ಕಂಥ ಪ್ರಸನ್ನ ಮುಖ ಕಮಲೆ. ಯಾರ ಮುಖದೊಳಗೆ ಜ್ಞಾನ ಅಭಿವೃದ್ಧಿ ಆಗ್ತಾ ಇರ್ತದೋ, ಯಾರ ಮುಖದೊಳಗೆ ಪರವಿದ್ಯಾದ ಬಗ್ಗೆ ಹೆಚ್ಚಿನ ಆನಂದ ಇರ್ತದೆ, ಸ್ತೋತ್ರ ಮಾಡ್ತಾರೋ ಆ ಮುಖದೊಳಗೆ ಒಳ್ಳೆಯ ಶೋಭೆ ಇರ್ತದೆ, ಪ್ರಸನ್ನತೆ ಇರ್ತದೆ. ಅದು ಮಹಾಲಕ್ಷ್ಮಿಯ ಲಕ್ಷಣ ಅಂತ ತಿಳ್ಕೋಬೇಕು ನಾವು. ನೀನು ಏನು ಅನುಗ್ರಹ ಮಾಡ್ತೀಯ ನನಗೆ ಅಂದರೆ ಆ ಬ್ರಹ್ಮಜ್ಞಾನ ಜಾತರೂಪ ಸುತೇಜ ರೂಪಳೆಂದರೆ ಉತ್ತಮವಾದ ಜ್ಞಾನ ತೇಜಸ್ಸು ನನಗೆ ನೀನು ನೀಡ್ತೀಯ ಅಂತ. ಎಲ್ಲಿವರೆಗೆ ನನಗೆ ಆ ಜ್ಞಾನ ಅಭಿವೃದ್ಧಿ ಆಗೋದಿಲ್ಲ ಅಲ್ಲಿವರೆಗೆ ಲಕ್ಷ್ಮೀದೇವಿ ಕಿಂಚಿತ್ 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 ಕಡಿಮೆ ಆಗ್ತಾ ಹೋಗ್ತದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ, ಇವತ್ತು ಯಾವುದೋ ಒಂದು ಜ್ಞಾನ ನನಗೆ ಸಿಕ್ಕಿತ್ತು, ಆ ಜ್ಞಾನದ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ, ಅದು ಬಿಟ್ಟೆ ಅಂತ ಹೇಳ್ಕೊಂಬೋಣ. ಕ್ರಮೇಣ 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 ಅದು ಮರವಾಗ್ತದೆ. ಆದರೆ ಮಹಾಲಕ್ಷ್ಮಿ ಅಂತಃಕರಣಕ್ಕೆ ಯಾರು ಭಾಜನರಾಗಿರ್ತಾರೆ ಅವರಿಗೆ ನಿತ್ಯ ಏನಪ್ಪ ಅಂದ್ರೆ ಆ ಜ್ಞಾನ ತೇಜಸ್ಸು ಹೆಚ್ಚಾಗ್ತಾ ಹೋಗ್ತದೆ. ಇದು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನನ್ನಲ್ಲಿ ಒಂದು 100 ರೂಪಾಯಿ ರೊಕ್ಕ ಇತ್ತಂದ್ರೆ ಯಾರಿಗೆ 10 ರೂಪಾಯಿ ಕೊಟ್ಟರೆ 90 ಉಳ್ತದೆ. ಆದರೆ ಒಂದು 100 ಜ್ಞಾನ ಇತ್ತು ಅಂದರೆ ಯಾರಿಗೆ ಒಂದು 10 ಕೊಟ್ಟರೆ 110 ಆಗ್ತದೆ. ಇದು ಜ್ಞಾನದ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮಿ ಆ ರೀತಿ ಉತ್ತಮ ಜ್ಞಾನವನ್ನು ನಮ್ಗೆ ನೀಡೋದಲ್ಲದೆ ಪರಮಾತ್ಮನ ಉತ್ತಮ ಗುಣಗಳ ಚಿಂತನೆಯನ್ನು ನನಗೆ ಹಚ್ಚಿಕೊಡ್ತಾಳೆ ವಿಶೇಷವಾಗಿ.
ಮಾತರೀಶ್ವರ ಮುಖಾರ್ಚಿತಾಂಗ್ರಿಯೇ, ಮಾತರೀಶ್ವರ ಮುಖ್ಯ ಪ್ರಾಣದೇವರ ಏನಪ್ಪ ಅಂದ್ರೆ ವಿಶೇಷವಾಗಿ ಆ ಜ್ಞಾನದ ನಿಧಿ ಎಷ್ಟದಂದರೆ ವಾಯುದೇವರ ರೂಪದಲ್ಲಿ ಬರ್ತಕ್ಕಂಥದ್ದು, ವ್ಯಾಕರಣ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ಆ ಶಬ್ದದಲ್ಲಿರ್ತಕ್ಕಂಥ ತೇಜಸ್ಸು ಹೆಂಗಿರ್ತದೆ. ನಾನೊಂದು ಹರಿಕಥಾಂಸಾರಕ್ಕೆ ಒಂದು ಶ್ಲೋಕ ಮಾಡಿದ್ದೆ, ಒಂದು ಅರ್ಥ ಬರೆದಿದ್ದೆ. ಇದು ಅದರ ಏನಪ್ಪ ಅಂದ್ರೆ ಉಪಾಸನೆಗೆ ಹೆಂಗೆ ಮಾಡ್ಕೋಬೇಕು ಅಂತ. ನನಗೇನು ಅವ್ರ ದುಃಖ ಇತ್ತು ಅಂದರೆ ಇಷ್ಟು 998 ಶ್ಲೋಕ ಹೆಂಗೆ ಮಾಡಬೇಕು ಅಂತ. ಅದಕ್ಕೆ ಸ್ವಲ್ಪ ಸಣ್ಣದು ಮಾಡು ಅಂತ ಜಗನ್ನಾಥರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ. ಅದಕ್ಕೆ ಅದರ ಪಲ್ಲವಿ ಹಿಂಗಿತ್ತು: ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಆ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನ್ನು ಆದರದೆ ಕೇಳುವುದು ಅಂತ ಹೆಂಗೆ ಹೇಳ್ತಾರೋ ಅದನ್ನು ಹರಿಕಥಾಮೃತ ಸಾರ ಸೂರಿಗಳು ಪಾಡುವರು ಭೂಸುರರಿದನ್ನು ಆದರಿಸಿ ಆಲಿಸಿ ಭವಸಾಗರ ದಾಟಿರು ಅಂತ. ದೇವತೆಗಳು ಇದನ್ನ ಹಾಡ್ತಾರೆ. ಜಗನ್ನಾಥದಾಸರು ಮಾಡಿದಂತಹ ಆ ಹರಿಕಥಾಂಸಾರವನ್ನು, ಅದೇ ಗುರು ಜಗನ್ನಾಥರು ಮಾಡಿದಂತಹ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಸಹಿತ, ಇದು ಹರಿಯ ಸ್ತೋತ್ರನೇ, ಇದು ಸಹಿತ ದೇವತೆಗಳು ಹಾಡ್ತಾರೆ. ಇದನ್ನು ಶ್ರವಣ ಮಾಡೋದ್ರಿಂದ ನಮ್ಮ ಮುಕ್ತಿ ಸಾಮ್ರಾಜ್ಯ ಕೈಗೆಟಕ್ತದೆ. ಅದು ಪ್ರಿಂಟ್ ಮಾಡಿ ಕೊಡಬೇಕಂತಿತ್ತು ಅಪೇಕ್ಷೆ. ಆದರೆ ಅದು 17 ನುಡಿಯೆಲ್ಲ ಆಗಿತ್ತು. 16 ನುಡಿ ಒಳಗೆ ಏನಪ್ಪ 12 32 ಸಂಧಿ, ಒಂದು ಏಳು ಒಂದನೇ ನುಡಿ ಕೊನೆಯದು 17 ನುಡಿ ಫಲಶ್ರುತಿ ಅಂತಿತ್ತು. ಆದರೆ ಇದ್ದೇ ಓದಿಬಿಡ್ತಾರೆ ನಮ್ಮಂದಿ, ಮತ್ತಿನ್ನು ಮೂಲಕ್ಕೆ ಕೈ ಬಿಟ್ಟು ಬಿಡ್ತಾರೆ ಎಂಬ ಒಂದೇ ಒಂದು ಕಾರಣಕ್ಕೆ ಅದನ್ನ ಅಲ್ಲೇ ಇಡಬೇಕಾಯ್ತು. ಅಂದರೆ ಅದೇ ಇಲ್ಲಿ ಯಾಕಿದ್ನ ಹೇಳೋಕ್ಕಾಯ್ದ, ಇದು ಲಕ್ಷ್ಮೀ ಹೃದಯ ಇಲ್ಲ ಆದ್ರೂ ಸುತೇಜ ರೂಪಳೆ ಅಂತ ಬಂತಲ್ಲ. ಜಾತ ರೂಪ ಅಂದ್ರೆ ಏನಪ್ಪ ಆ ಒಳಗಿನ ರೂಪ, ಜಾತ ರೂಪ ಯಾವುದು? ಆ ಪರಬ್ರಹ್ಮನಾಮಕ ಪರಮಾತ್ಮನ ಗುಣಗಳು ಹೆಂಗಿದ್ವು ಅಂದರೆ ಸೂರಿಗಳು ಪಾಡುವರು ಇದನ್ನು ಆಧರಿಸಿ ಆಲಿಸಿ ಭವಸಾಗರ ದಾಟಿರೋ ಅಂತನ್ನೋ ಶಬ್ದಗಳಲ್ಲಿ ಆ ಶಬ್ದ ಮಹಾಲಕ್ಷ್ಮಿ ಯಾವ ರೀತಿ ಕೊಟ್ಟಿದ್ಲು ಅದರೊಳಗೆ. ಭೂಸುರರು ಇದು ಶ್ರವಣ ಮಾಡ್ಲಿಕ್ಕೆ ಅಧಿಕಾರಿಗಳು, ನಾವೆಲ್ಲ ಪಾಡ್ಲಕ್ಕೆ ದೇವತೆಗಳೇ ವಿನಃ. ಈ ಲಕ್ಷ್ಮೀ ಹೃದಯದಲ್ಲಿ ಸಹಿತ ಅದೇ ಆ ಎಲ್ಲ ದೇವತೆಗಳೇ ಹಾಡಬೇಕು ಹೊರತು ನಾವು ಬರೀ ಶ್ರವಣ ಮಾಡಬೇಕು. ಆ ಶುಕ್ರವಾರ ಗೌರಿ ಹಾಡು, ಸಂಪತ್ ಶನಿವಾರ ಹಾಡು, ಇವೆರಡು ನಾವು ಬರೀ ಶ್ರವಣ ಮಾಡ್ತೀವಿ. ಹಾಡೋರೆಲ್ಲ ಉತ್ತಮ ಜ್ಞಾನಿಗಳೇ ಹಾಡ್ತಾರೆ. ಅದರಂತೆ ಈ ಜಾತರೂಪದ ರಂಗ ರಾಂಡ ಸಂಘಕ್ಕೆ ಮಾತೆ ಪ್ರಖ್ಯಾತಿ. ಆ ಬ್ರಹ್ಮನಿಂದ ನಿರ್ಮಿತವಾಗಿರ್ತಕ್ಕಂತಹ ಈ ಬ್ರಹ್ಮಾಂಡ, ಇದ್ರ ಸಂಘ ನನಗಾಗಬೇಕು. ಯಾಕೆ ಸಂಘ ಆಗಬೇಕು ಅಂದರೆ, ವಿಶ್ವಂಬರ ಬ್ರಹ್ಮಾಂಡ 14 ದಳದ್ದದ ಪೂರ. 14 ದಳದಲ್ಲಿ ಏನಪ್ಪ ಅಂದ್ರೆ ಈ ಬ್ರಹ್ಮ ಕೂತ್ಕೊಂಡಿದ್ದಾನಲ್ಲ, ಆ ಇಡೀ ಬ್ರಹ್ಮಾಂಡದೊಳಗೆ ಅದು ಕೂತ್ಕೊಂಡು 14 ಲೋಕಗಳು ಸಂಪೂರ್ಣವಾಗಿ ವ್ಯಾಪ್ತವಾಗಿವ. ಚತುರ್ದಶಿ ಅಂತ ಹೇಳ್ತೀವಿ ಇದಕ್ಕೆ ನಾವು. ಷೋಡಶಿ ಪಿಂಡಾಂಡದ ಒಳಗಿರ್ತಕ್ಕಂಥ ಭಗವದ್ರೂಪ, ಈ ಪಿಂಡಾಂಡದ ಬ್ರಹ್ಮಾಂಡದ್ದು ಚತುರ್ದಶಿ. ಬ್ರಹ್ಮದೇವರ 14 ದಳದ ಕಾಮಲದ 14 ಲೋಕಗಳ ಉಪಾಸನೆಯನ್ನು ಅದ್ಭುತ ಹೊರ ಬಹಿರುಪಾಸನೆಯನ್ನು ಮಾಡ್ಲಿಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡ್ತಾ ಇದ್ದಾರೆ ದಾಸರ. 14 ಲೋಕದಲ್ಲಿ ಬರ್ತಕ್ಕಂತಹ ಎಲ್ಲ ಆ ಬ್ರಹ್ಮಾಂಡದ ಉಪಾಸನೆಯನ್ನು ನೀನು ನನಗೆ ಅನುಗ್ರಹ ಮಾಡು. ಯಾಕಂದರೆ ಪ್ರತಿಯೊಂದು ಲಕ್ಷ್ಮಿ ಇದರಲ್ಲಿ ಭಾಗವತದೊಳಗೆ ಪ್ರತಿಯೊಂದು ಏನಪ್ಪ ಅಂದ್ರೆ ಸರ್ಗದೊಳಗೆ ಬ್ರಹ್ಮಾಂಡದ ವರ್ಣನೆ ಮಾಡ್ತಾ ಹೋಗಿದ್ದಾರೆ. ಭೂಲೋಕದಿಂದ ಭೂಲೋಕ ಇಷ್ಟು ಲಕ್ಷ ಕಿಲೋಮೀಟ್ರು ಯೋಜನ, ಅಲ್ಲಿಂದ ಏನಪ್ಪ ನಕ್ಷತ್ರ ಮಂಡಲ, ಅಲ್ಲಿಂದ ಸ್ವರ್ಗಲೋಕ, ಅಲ್ಲಿಂದ ಈ ಮೇಲೆ ಬರ್ತಕ್ಕಂಥ ಜನಲೋಕ, ತಪೋಲೋಕ, ಸತ್ಯಲೋಕ ತನಕ ಇರ್ತಕ್ಕಂಥದ್ದು ಇಷ್ಟಿಷ್ಟು ಲಕ್ಷ ಯೋಜನ ದೂರದ ಅಲ್ಲಿರ್ತಕ್ಕಂಥ ಆಕಾಶ, ಅಲ್ಲಿರ್ತಕ್ಕಂಥ ಜ್ಞಾನಿಗಳು, ಅಲ್ಲಿರ್ತಕ್ಕಂತಹ ಚಿಂತನೆಗಳು, ಇವೆಲ್ಲವೂ ಏನಪ್ಪ ಅಂದ್ರೆ ಆ ಜ್ಞಾನ ನನಗೆ ಬೇಕಾಗ್ತದೆ. ಬಹಿರುಪಾಸನೆ, ಬ್ರಹ್ಮಾಂಡದ ಉಪಾಸನೆ ತಿಳ್ಕೊಂಡ್ವಿ ಅಂದರೆ ಪಿಂಡಾಂಡಕ್ಕೆ ಬರ್ತೀವಿ ನಾವು. ಈಗ ಪಿಂಡಾಂಡ ಒಂದೇ ಉಪಾಸನೆ ಮಾಡ್ಕೊಂಡ್ವಿ ಅಂದ್ರೆ ಬ್ರಹ್ಮಾಂಡದ್ದು ಗೊತ್ತಾಗೋದಿಲ್ಲ. ಬ್ರಹ್ಮಾಂಡದೊಳಗೆ ನಾನು ಎಲ್ಲಿದ್ದೀನಿ? ಸ್ವಾಮಿ ಕೇಳ್ತಾನೆ ಮೇಲೆ ಹೋದ, ಹೌದಪ್ಪ ಇಷ್ಟೆಲ್ಲ ಪಿಂಡಾಂಡದ ಅರ್ಥ ಮಾಡ್ಕೊಂಡು ನೀನು ಬ್ರಹ್ಮಾಂಡದಾಗ ಎಲ್ಲಿದ್ದಪ್ಪ? ಭೂಲೋಕದಾಗ. ಭೂಲೋಕ ಎಲ್ಲಿ ಬರ್ತದೆ? ಅದು ಕೆಳಗೆ ಬರ್ತದೋ, ಮಧ್ಯೆ ಬರ್ತದೋ, ಮೇಲೆ ಬರ್ತದೋ ಅಂತ ಕೇಳಿದಾಗ ಏನು ಉತ್ತರ ಕೊಡಬೇಕು ನಾನಲ್ಲಿ ಯಮರಾಜವರಿಗೆ? ಕಾಟಕೋಪನಿಷತ್ನಲ್ಲಿ ಇದನ್ನೇ ಕೇಳ್ತಾರೆ. ಯಮದೇವರಿಗೆ ನಚಿಕೇತ ಕೇಳ್ತಾನೆ. ಅದು ಅಲ್ಲಿ ಕೇಳೋದಂದ್ರೆ ಮುಕ್ತರು ಅಮುಕ್ತರು ಉಪಾಸನೆಯನ್ನು ತಂದಿಟ್ಟುಕೊಂಡಾಗ ಅಮುಕ್ತರೆಲ್ಲರೂ ಭೂಲೋಕದಲ್ಲಿ 14 ಲೋಕದಲ್ಲಿ ಜೀವನ ನಡೆಸ್ತಾರೆ, ಅವರ ರಕ್ಷಣೆ. ಮುಕ್ತರು ವೈಕುಂಠಾದಿ ಮೇಲಿರ್ತಕ್ಕಂಥ ಭಗವದ್ರೂಪಗಳು, ಮೇರುಲೋಕ, ಸಪ್ತ ಮೇರುಲೋಕದಲ್ಲಿ ಬರ್ತಕ್ಕಂಥ ಭಗವದ್ರೂಪಗಳು. ಅಲ್ಲಿ ಯಾರು ಉಪಾಸನೆ ಮಾಡ್ತಾರೆ, ಇಲ್ಲಿ ಯಾರು ಉಪಾಸನೆ ಮಾಡ್ತಾರೆ ಅಂದಾಗ ನನಗೆ ಈ 14 ಲೋಕಗಳ ಉಪಾಸನೆ ಬರಬೇಕು, ಗೊತ್ತಾಗಬೇಕು. ಬ್ರಹ್ಮಾಂಡದ ಉಪಾಸನೆ ಬರಬೇಕು. ಬಹಿರುಪಾಸನೆ ಅಂತ ಹೇಳ್ತಾರೆ. ಅಂತರುಪಾಸನೆ ಪಿಂಡಾಂಡದ ಒಳಗಡೆ ಉಪಾಸನೆ ಬರ್ತದೆ. ಈ ಎರಡು ಉಪಾಸನೆಗೆ ಬೇಕಾದಂಥ ಜ್ಞಾನ ಮಹಾಲಕ್ಷ್ಮಿ ನಮಗೆ ಅದ್ಭುತವಾದ ಚಿಂತನೆ ನಮ್ಗೆ ಕೊಡ್ತಾಳೆ ಅಂತ.
ಕೆಳಗಡೆ ಬರ್ತಕ್ಕಂಥದ್ದು ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ ಪಾತಾಳ ಅಂತೇಳಿ ಕೆಳಗಡೆ 7 ಲೋಕಗಳು, ಮೇಲೆ 7 ಲೋಕ 14 ಲೋಕ, ವಿಶೇಷವಾಗಿರ್ತಕ್ಕಂಥದ್ದು ಭೂಲೋಕ. ನಾವು ಇವತ್ತು ಕರ್ಮದ ಭೂಮಿಯಲ್ಲಿ ಕೂತ್ಕೊಂಡಿದ್ದೀವಿ. ಈ ಕರ್ಮದ ಭೂಮಿಯೊಳಗೆ ನಾವು ಆ ಕರ್ಮ ಮಾಡ್ಲಕತ್ತೀವಿ. ಯಾರು ಮಾಡ್ಲಕತ್ತಾರ? ಸತ್ಕರ್ಮಾಭಿಮಾನಿ ಪುಷ್ಕರ ನಮ್ಮಲ್ಲೇ ಕೂತ್ಕೊಂಡು ಈ ಲಕ್ಷ್ಮಿಯ ಸ್ತೋತ್ರವನ್ನು, ಲಕ್ಷ್ಮಿಯ ಹೃದಯಗತ ಇರ್ತಕ್ಕಂಥ ಶ್ರೀಮನ್ನಾರಾಯಣ ಸ್ತೋತ್ರವನ್ನು ಮಾಡಿಸ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಮತ್ತು ಅದನ್ನ ಸ್ತೋತ್ರವನ್ನು ಶ್ರವಣ ಮಾಡಿಸ್ತಾ ಇದ್ದಾನೆ. ಎರಡು ಎರಡು ವಿಧ ಚಿಂತನೆ ಬರ್ತದೆ ನನಗೆ ಈ ಪಿಂಡಾಂಡ ಮತ್ತು ಬ್ರಹ್ಮಾಂಡದ ಉಪಾಸನೆ. ರತ್ನಗರ್ಭನ ಪುತ್ರಿ ಲಕ್ಷ್ಮಿಯ ರತ್ನಪೂರಿತ ಭಾಂಡನೀಯ ಜವ ಯತ್ನಪೂರ್ವಕ ತಂದು ಎನ್ನಯ ಮುಂದೆ ನೀನೆಲ್ಲೋ. ರತ್ನಗರ್ಭ ಅಂದರೆ ಅದು ರತ್ನಗರ್ಭಕ್ಕೆ ಯಾರಂತಾರೆ? ಸಮುದ್ರದ ರಾಜಕ್ಕೆ ರತ್ನಗರ್ಭ ಅಂತಾರೆ. ಆ ಸಮುದ್ರ ರಾಜ ಯಾವುದೇ ಸಂಸಾರ ಎಂಬ ಸಮುದ್ರದೊಳಗೆ ಮಹಾಲಕ್ಷ್ಮಿ ಒಳಗಿದ್ದ, ಆಕೆ ಬರ್ತಾಳೆ, ಸಮುದ್ರ ಮಥನ ಕಾಲಕ್ಕೆ ಬರ್ತಾಳೆ. ಈಗಿದು ನಮ್ಮ ಒಂದೊಂದು ಪಿಂಡಾಂಡನ ಒಂದೊಂದು ಸಮುದ್ರ ಸಂಸಾರ ಸಮುದ್ರದಲ್ಲಿದೆ. ಈ ಪಿಂಡಾಂಡವನ್ನು ಏನು ಮಾಡಬೇಕು ನಾವು? ಒಳಗೆ ಮಥನ ಮಾಡಬೇಕು. ಮನಸ್ಸನ್ನು ಮಥನ ಮಾಡಿಕೊಂಡಾಗ ಅಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ವಿಶೇಷಗಳು ಬಿಟ್ಟು ಹೋಗ್ತವೆ. ಅವಾಗ ಹುಟ್ಟೋಕೆ ಮಹಾಲಕ್ಷ್ಮಿ ಜ್ಞಾನರೂಪಿ ಅಂತ. ಯಾಕಂದ್ರೆ ನಮಗೆ ಅಲ್ಲೇ ಸಮುದ್ರ ಮಥನ ಭಾಗವತ 4ನೇ ಸರ್ಗದಲ್ಲಿ ಬರ್ತದೆ ಸಮುದ್ರ ಮಥನ ವಿಚಾರವನ್ನು. ಅಲ್ಲಿ ಬರ್ತಕ್ಕಂಥದ್ದು ಮೊದಲೇನು ಬಂತು ಏನಪ್ಪ ಅಂದ್ರೆ ಕಾಮಧೇನು, ಕಲ್ಪವೃಕ್ಷ, ಉಚ್ಚೈಸ್ರವ, ಚಿಂತಾಮಣಿ, ತುಳಸಿ, ಮತ್ತು ಋಷಿಗಳಿಗೆ ಏನು ಬೇಕು, ದೈತ್ಯರಿಗೆ ಆ ಸುರ ಬಂತು, ಸುರೇ ಬಂದ್ಲು, ಅವ್ರು ಯಾರ್ಯಾರು ಏನೇ ಬೇಕು ಅವೆಲ್ಲ ತಗೊಂಡು ಹೋಗ್ತಾರೆ. ಕೊನೆಗೆ ಬಂದಾಕಿ ಮಹಾಲಕ್ಷ್ಮಿ. ಅದರಂತೆ ನಮಗೆ ಈ ದೇಹದೊಳಗೆ ಒಳಗಿರ್ತಕ್ಕಂಥ ಸಮಸ್ತ ಜೀವರಾಶಿಗಳು ಯಾವ್ಯಾವ ಜ್ಞಾನವನ್ನು ತಗೋಬೇಕು ಅದೆಲ್ಲ ಮಥನ ಮಾಡಿಕೊಂಡಾಗ ಗೊತ್ತಾಗ್ತದೆ. ಏನಪ್ಪ ಅಂದ್ರೆ ನನಗೆ ದೇಹದೊಳಗೆ ಅನಂತ ಕೋಟಿ ಜೀವರಾಶಿಗಳಿದ್ದಾರೆ, ಅವರು ಒಬ್ಬೊಬ್ಬರಿಗೆ ಒಂದೊಂದು ಜ್ಞಾನ ಬೇಕು. ಅವರೆಲ್ಲರೂ ಈ ಮಥನ ಮಾಡಿಕೊಂಡು ಅವರವ್ರ ಜ್ಞಾನ ಅವರವರಿಗೆ ಸ್ವೀಕಾರ ಮಾಡಿಬಿಡ್ತಾರೆ. ಇನ್ನು ಉಳಿದು ಯಾವುದು ಮಹಾಲಕ್ಷ್ಮಿ ಜ್ಞಾನ, ನನ್ನ ಸ್ವರೂಪೋದ್ಧಾರಕ್ಕೆ ಬೇಕಾದಂಥ ಗುಣಜ್ಞಾನವನ್ನು ಆ ರತ್ನಗರ್ಭನ ಪುತ್ರಿ ಮಹಾಲಕ್ಷ್ಮಿ ಏನಪ್ಪ ಸಿರಿದೇವಿ ನನ್ನ ದೇಹದೊಳಗೆ ಪ್ರಕಟ ಆಗ್ತಾಳ. ಇದು ಅಂದರೆ ಸಂಸಾರ ಮಥನ ಆ ರೀತಿ ಆಗಬೇಕು. ನನ್ನ ಮನಸ್ಸು ಮಥನ ಆಗಬೇಕು. ಮನ್ಮಥ ಅಂತೇಳಿದ್ವಿ ನಾವು.
ಆ ಲಕ್ಷ್ಮಿ ನಮ್ಮ ನಮ್ಮ ಸ್ತ್ರೀ ಪುರುಷರ ಯಾರೇ ನಮ್ಮೊಳಗೆ ಆಕಿ ಪ್ರಕಟ ಆದ್ಲು ಅಂದ್ರೆ ಮತನ ಕ್ರಿಯೆ ಮೇಲಿಂದ ಮೇಲೆ ನಡೆದಾಗ ನನ್ನ ಆಪೇಕ್ಷೆಗಳು ಹೆಂಗೆ ಹೆಂಗೆ ಕಡಿಮೆ ಆಗ್ತಾವು. ಏಕಾದಶಿ ಇಂದ್ರಿಯಗಳಲ್ಲಿ ಬಿಡದ ವೃಷಿಕ ಪರಮೂರ್ತಿಯ ಸಾಧನ ಏನು ಅಪರಾಧ ಮಾಡಿದ ಸರಿ ನಿರೋಧಗೈಸುವ ಮೋಕ್ಷ ಮಾರ್ಗಕ್ಕೆ ಅಂತಾರೆ. ಅಂದರೆ ಆ ಎಲ್ಲ ಇಂದ್ರಿಯಗಳಲ್ಲಿ ಬೇಕಾದಂಥ ಎಲ್ಲ ಅಪೇಕ್ಷೆಗಳಲ್ಲೂ ಮಹಾಲಕ್ಷ್ಮಿ ರೂಪದಲ್ಲಿ ಬಂದು ಒಳಗಿರ್ತಕ್ಕಂಥ ಬ್ರಹ್ಮಾಂಡ ನಾಯಕನಂತ ಆ ಬಿಂಬಮೂರ್ತಿ ಪರಮಾತ್ಮ ಸೇವೆ ಮಾಡ್ಲಿಕ್ಕತ್ತಾರ ಎಂಬ ಜ್ಞಾನ ಇದು ಮಹಾಲಕ್ಷ್ಮಿ ವಿಶೇಷವಾಗಿ ನಮ್ಗೆ ನೀಡ್ತಕ್ಕಂಥದ್ದು. ಆ ರೀತಿ ಜ್ಞಾನ ಬಂತು ಅಂದರೆ ಮಹಾಲಕ್ಷ್ಮಿ ಪ್ರಕಟ ಆದಂಗೆ. ಲಕ್ಷ್ಮೀ ಶೋಭಾ ಅಂದಲ್ಲಿ ಹೇಳ್ತಾರೆ ವಾದಿರಾಜ ಪ್ರಭುಗಳು. ಬ್ರಹ್ಮದೇವರಿಗೆ ಹಿಂಗೆ, ವಾಯುದೇವರು ಹಿಂಗೆ, ಗರುಡ ಶೇಷ ರುದ್ರ ಈ ರೀತಿ ಇದ್ದಾರೆ. ಅಂದರೆ ಅವರವರಲ್ಲಿ ನ್ಯೂನ್ಯತೆಗಳನ್ನು ಹೇಳ್ತಾ ಹೇಳ್ತಾ ಹೋದ ಪರಮಾತ್ಮ ಸರ್ವೋತ್ಪನ್ನ ಪ್ರತಿಪಾದನೆ ಮಾಡಿದಂತೆ. ಅಂದರೆ ಅಲ್ಲಿ ಹಾಗಾದ್ರೆ ಅವ್ರನ್ನ ಯಾಕೆ ಹೇಳಿದ್ಲು ಅಂದ್ರೆ ಆ ಬ್ರಹ್ಮದಲ್ಲಿ ಪರಬ್ರಹ್ಮ ನಾಮಕ ಪರಮಾತ್ಮ ನನ್ನ ಗಂಡ ಇಲ್ಲಿದ್ದಾನೆ, ಈ ಬ್ರಹ್ಮದಲ್ಲಿ ಇಷ್ಟು ಗುಣಗಳು ಕಡಿಮೆ ಅಂತ ಆತನಿಗೆ ಹೇಳ್ತಾ ಇದ್ದಾನೆ. ವಾಯುದೇವರಲ್ಲಿ ಸಂಕಷ್ಟ ಮತ್ತು ಪರಮಾತ್ಮ ಈ ರೀತಿ ಇದ್ದಾನೆ, ಜಯಾಪತಿ ಅಂತೇಳಿ ಅಂತ ಒಬ್ಬೊಬ್ಬರ ಒಬ್ಬೊಬ್ಬರ ಅವಗುಣಗಳನ್ನು ಶ್ರೀಹರಿ ಏನಪ್ಪ ಆ ರೀತಿ ಅಲ್ಲಿ ನಿಂತು ಅವರ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ, ತನ್ನ ಸರ್ವೋತ್ಮತ್ವವನ್ನು ಯಾವ ರೀತಿ ಮಾಡ್ತಾ ಇದ್ದಾನೆ ಎಂಬುದನ್ನು ಮಹಾಲಕ್ಷ್ಮಿ ಬಹಳ ಅದ್ಭುತವಾದ ವರ್ಣನೆ ಮಾಡಿ ತೋರಿಸ್ತಾಳೆ ಲಕ್ಷ್ಮೀ ಶೋಭಾಂದ್ರ. ವಾದಿರಾಜ ಪ್ರಭುಗಳು ಅದನ್ನೇನು ಕಣ್ತುಂಬ ನೋಡಿದರೆ ನಾವು 104 ಈ ಇದ್ರೊಳಗೆ ಅಂತ ತೋರಿಸ್ತಾ ಇದ್ದಾರೆ. ನಾವು ಈ ಉಪಾಸನೆಯನ್ನು ರತ್ನಗರ್ಭ ಅಂದ್ರೆ ನನ್ನ ಮನಸ್ಸನ್ನು ಮಥನ ಆದಂಗೆಲ್ಲ ಆದಂಗೆಲ್ಲ ನನಗೆ ಏನಾಗ್ತದೆ ಗೊತ್ತಾ, ವಿದ್ಯೆ ತಾನು ನೆನೆಸ್ಕೊಂಬ ಅನಿರ್ಧ ದೇವನಂದಾಗ ಆ ವಿದ್ಯೆ ಹೊರಗಡೆ ಬರ್ತದೆ. ನನ್ನಲ್ಲಿ ಒಳಗಿರ್ತಕ್ಕಂಥ ಜ್ಞಾನ ಅತ್ಯದ್ಭುತವಾಗಿರ್ತಕ್ಕಂಥ ಜ್ಞಾನ ಸಂಪತ್ತು ಹೊರಗಡೆ ಬರ್ತದೆ. ಮಂಥನ ಆಗಬೇಕು, ನಾನು ನಿಂತು ನೀರು ಆಗಬಾರ್ದು, ಹರಿಯ ನೀರಾಗಬೇಕು, ನಾನು ದಾನ ಮಾಡಬೇಕು ನನಗೆ. ಇದು ಲೌಕಿಕದೊಳಗೆ ನೀವೆಲ್ಲ ಹಳ್ಳಿಯಾಗಿದ್ದರೆ ಗೊತ್ತಾಗ್ತಿತ್ತು. ಹಳ್ಳಿ ಒಳಗೆ ಅವಾಗೆಲ್ಲ ಹಳ್ಳ ಅಂತ ಬರ್ತಿತ್ತು, ನದಿ ಅಂತ ಬರ್ತಿತ್ತು, ಅಲ್ಲೇ ನೀರು ತರ್ಲಿಕ್ಕೆ ಹೋಗ್ತಿದ್ವಿ ನಾವು. ಅವಾಗ ಹಳ್ಳದೊಳಗೆ ಒಂದು ವರ್ತಿ ತೋಡ್ತಿದ್ವಿ. ವರ್ತಿ ಒಳಗೆ ಒಂದು ತಂಬಿಗೆ ನೀರು ಬರೋದು ಅಷ್ಟೇ. ವರ್ತಿ ತೋಡಿ ಅದೆಲ್ಲ ನೀರು ಸ್ವಚ್ಛ ಮಾಡಿ ಸ್ವಲ್ಪ ತಿಳಿಯಾಗಿ ನಿಂತರೆ ಒಂದು ಸಣ್ಣ ಚಿಪ್ಪು, ಸಣ್ಣ ಪುಟ್ಟಿನೋ, ಒಂದು ಅಲ್ಯೂಮಿನಿಯಂ ಈ ಪುಟ್ಟಿನೋ ಡಬ್ಬಿನ ಏನೋ ತೊಗೊಂಡು, ಹಿತ್ತಾಳಿ ಪುಟ್ಟಿನೋ ತೊಗೊಂಡು ಆ ಕೊಡದಾಗ ನೀರು ತುಂಬ್ತಿದ್ವಿ. ಎಷ್ಟು ಕೊಡ, ನೂರಾರು ಕೊಡ ತುಂಬ್ತಿದ್ವಿ, ಅದು ನೀರು ಅಷ್ಟೇ ಇರ್ತಿತ್ತು. ಅರಂಗ ನನ್ನ ಸಣ್ಣ ಮನಸ್ಸಿನೆಂಬ ಇದ್ರೊಳಗೆ ಆ ರೀತಿ ವರ್ತಿ ತೋಡಿದಾಗ ಆ ನೂರಾರಲ್ಲ ಒಳಗಡೆ ಶತನೂನ ಶತಕೋಟಿ ಋಷಿಗಳಿದ್ದಾರೆ ನಮ್ಮ ದೇಹದೊಳಗೆ. ಅವರೆಲ್ಲರೂ ಜ್ಞಾನ ಆ ಒಂದು ಮನಸ್ಸಿನೊಳಗಿಂದ ಹುಟ್ಟಿ ಬರ್ತಾಯಿತ್ತು.
ಅದರಂತೆ ತತ್ವ ದೇವತೆಗಳು 9 ಕೋಟಿ ದೇವತೆಗಳು ಬೇರೆ. ಆ ಎಲ್ಲ ದೇವತೆಗಳಿಗೆ ಬೇಕಾದದ್ದು ಜ್ಞಾನ. ಆ ನನ್ನ ಮನಸ್ಸೆಂಬ ವರ್ತಿ ಒಳಗೆ ಆ ಒಂದೊಂದು ಹಿಡಿ ಒಂದೊಂದು ಹಿಡಿ ಯಾರ ಎಷ್ಟು ಬೇಕು ಅಷ್ಟಷ್ಟೇ ಅಷ್ಟಷ್ಟೇ ಏನಪ್ಪ ಜ್ಞಾನವನ್ನು ಕೊಡ್ತಾನೆ ಪರಮಾತ್ಮ. ಇದು ಮಥನ, ಸಮುದ್ರ ಮಥನ, ಮನ್ಮಥನ, ಸಂಸಾರ ಸಮುದ್ರೊಳಗೆ ಈ ಪಿಂಡಾಂಡ ಸಂಸಾರ ಒಳಗೆ ಅದನ್ನು ಮಂಥನ ಮಾಡಿಕೊಂಡಾಗ ನನಗೆ ಆ ಜ್ಞಾನ ಅಭಿವೃದ್ಧಿ ಆಗ್ತದೆ. ಅಲ್ಲಿ ಲಕ್ಷ್ಮಿ ಒಂದೊಂದು ಕಡೆಗೆ ಒಂದೊಂದು ರೂಪದಿಂದ ಏನೋ ಪ್ರಕಟ ಆಗ್ತಾ ಹೋಗ್ತಾಳೆ ಶ್ರೀದೇವಿ. ಆ ಲಕ್ಷ್ಮಿ ರತ್ನಗರ್ಭನ ಸಂಸಾರ ಅದು ಸಮುದ್ರ ಪುತ್ರಿ, ಗಂಗಾ ಪುತ್ರಿ ಏನಿದ್ದಾಳೆ, ನನಗೆ ಆ ಗಂಗಾ ಜ್ಞಾನ ಸಹಿತವಾಗಿ ಪ್ರಕಟ ಆಗ್ತಾ ಹೋಗ್ತಾಳೆ. ಗಂಗಾ ಜಡಗಂಗೆ, ಜ್ಞಾನಗಂಗೆ ಅಂತ ಎರಡಿರ್ತದೆ. ಜ್ಞಾನಿಗಳ ಹತ್ರ, ಪಂಡಿತರಲ್ಲ, ಜ್ಞಾನಿಗಳ ಹತ್ರ ಆ ಗಂಗೆ ಜಡಗಂಗೆ ಅಲ್ಲ, ಜ್ಞಾನಗಂಗೆಯಾಗಿ ಒಳಗಡೆ ಹರಿತಾ ಇರ್ತಾಳೆ. ಒಳಗಡೆ ಆ ಬಿಂಬನ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಇದು ಪ್ರತ್ಯಕ್ಷ ಮತ್ತು ಪ್ರಮಾಣ. ಪಂಡಿತರ ಹತ್ರ ಬರೋದಿಲ್ಲ ಗಂಗೆ. ಅದು ಏನಪ್ಪ ಪಂಡಿತರು ಅಂತ ಯಾಕೆ ಜಗನ್ನಾಥದಾಸರ ಪಂಡಿತರಿಗೆ ಒಂದು ಡೆಫಿಷನ್ ಕೊಟ್ಟಿದ್ದಾರೆ ಏನಪ್ಪ, ವಿದ್ಯೆ ತಾನು ಎನಿಸ್ಕೊಂಬ ಅನಿರ್ಧನು ಅನಿರ್ಧ ದೇವನು ಸಕಲ ಜೀವರ ಬುದ್ಧಿಗಳ ಪ್ರದ್ಯುಮ್ನ ಸಿದ್ಧಿ ಎನ್ನಿಸುವ ಸಂಕರ್ಷಣ ಪ್ರಸಿದ್ಧಿ ರೂಪಕ ವಾಸುದೇವನ ಚರಿತೆಯನ್ನು ಅರಿತವನೇ ಪಂಡಿತನು ಅಂತ ಹೇಳ್ತಾರೆ. 4 ವಿದ್ಯೆ, ಬುದ್ಧಿ, ಸಿದ್ಧಿ, ಪ್ರಸಿದ್ಧಿವು ಅನಿರ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ 4 ಭಗವದ್ ರೂಪಗಳ ಅಧೀನ ಅಂತ ಯಾವ ಜ್ಞಾನಿ ಅದನ್ನ ಸದೃಢವಾಗಿ ನಂಬ್ಕೊಂಡು ಹೋಗ್ತಾನೆ ಅವ ಪಂಡಿತ ಅಂತ ಹೇಳ್ತಾರೆ ಜಗನ್ನಾಥದಾಸರು. ಆ ರೀತಿ ನಾವು ಅನುಸಂಧಾನ ಮಾಡ್ಕೊಂಡು ಹೋದರೆ ಏನಾಗ್ತದೆ, ನಮ್ಮಲ್ಲ ಜ್ಞಾನ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ರತ್ನಪೂರಿತ ಭಾಂಡನೀಚ ಅಂದರೆ ಆ ಎಲ್ಲ ರತ್ನ ಅಂದರೆ ಮುತ್ತು, ರತ್ನ, ಹವಳ. ನಮ್ಮಲ್ಲಿ ಎಷ್ಟು ಶಬ್ದಗಳು ಕೋಶವ ಅವೆಲ್ಲ ಒಂದೊಂದು ರತ್ನ. ಇದು ಉಪಾಸನೆ ಭಾಳ ದೊಡ್ಡದು. ಆ ಶಬ್ದಗಳೆಲ್ಲ ರತ್ನ ರೂಪವಾಗಿ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತವ, ಆಯಾ ಸಮಯಕ್ಕೆ ತಂದು ಒದಗಿಸ್ತವ. ಯತ್ನಪೂರ್ವಕ ತಂದು ಎನ್ನೆಯ ಮುಂದೆ ನೀನಿಲ್ಲ ಅಂದರೆ ನನಗೆ ಸಂಸಾರದೊಳಗೆ ಈಜ್ಲಕ್ಕೆ ಬರೋದಿಲ್ಲ, ಸಂಸಾರ ಸಮುದ್ರದೊಳಗೆ ಇರ್ಲಕ್ಕೆ ಬರೋದಿಲ್ಲ, ಅಡ್ಡಾಡಕ್ಕೆ ಬರೋದಿಲ್ಲ, ಆದ್ರೆ ನಂಗೆ ಆ ರತ್ನ ಬೇಕು, ಆ ಶಬ್ದ ಬೇಕು, ನೀನೇ ನಂಗೆ ತಂದು ಕೊಡು ಅಂದ್ರೆ ಆ ಮಹಾಲಕ್ಷ್ಮಿ ಮೇಲೆ ಗುರು ಜಗನ್ನಾಥ ದಾಸರು ಎಷ್ಟು ಏನಪ್ಪ ಪ್ರೀತಿ ಅಂತಃಕರಣ ಅಧಿಕಾರವನ್ನು ಇಟ್ಕೊಂಡಿದ್ರು, ಸಲಿಗೆ ಇಟ್ಕೊಂಡಿದ್ರು, ಸತಿ ಇಟ್ಕೊಂಡಿದ್ರು. ಆ ರೀತಿ ನಾವು ಸತಿ ಇಟ್ಕೊಂಡ್ರೆ ತಾಯಿ ಹತ್ರ ಮಾತ್ರ ಆ ಸತಿ ಬರ್ತಾ ಹೊರತು ಮತ್ತು ಇನ್ನೊಬ್ಬರ ಹತ್ರ ಯಾರ ಹತ್ರ ಬರೋದಿಲ್ಲ ಅಮ್ಮ ಮಾತನ್ನು ಇಲ್ಲೇ ಗೋಚರ ಮಾಡ್ತಾ ಇವತ್ತು ನೀ 4 ಮಾತುಗಳನ್ನು ಬಿಂಬಮೂರ್ತಿ ಅಂತ ಸೀತಾಪತಿ ಶ್ರೀ ಮೂಲರಾಮಚಂದ್ರ ಸಮರ್ಪಣೆ ಮಾಡೋಣ. ಭಾರತೀಯರ ಮುಖ್ಯಪ್ರಾಣ ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ನಮಃ, ಹರೇ ನಮಃ, ಹರೇ ನಮಃ.